ಮಿಕ್ಕಿರುವ ದೋಸೆ ಹಿಟ್ಟನ್ನು ಮತ್ತೆ ದೋಸೆ ಮಾಡಿ ತಿನ್ನೋಕ್ಕೆ ಬೇಜಾರಾಗುತ್ತಾ? ಹಾಗಿದ್ರೆ ಬಾಣಲೆಗೆ ಮಿಕ್ಕಿರುವ ದೋಸೆ ಹಿಟ್ಟನ್ನು ಹಾಕಿ ನೋಡಿ, ನೀವೇ ಆಶ್ಚರ್ಯ ಪಡ್ತೀರಾ. ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ದೋಸೆ ಹಿಟ್ಟನ್ನು ನಾವು ಮಿಕ್ಕಿದರೆ ಮತ್ತೆ ಅದೇ ದೋಸೆಯನ್ನು ಮಾಡಿ ತಿಂತೀವಿ. ಹೀಗೊಮ್ಮೆ ಮಾಡಿ ನೋಡಿ. ನೋಡಿ, ದೋಸೆ ಹಿಟ್ಟನ್ನು ಬಾಣಲೆಗೆ ಹಾಕಿದ್ದೀನಿ. ಉರಿಯನ್ನು ಸಣ್ಣ ಉರಿಯಲ್ಲಿಟ್ಟು ದೋಸೆ ಹಿಟ್ಟನ್ನು ಈ ರೀತಿ ಚೆನ್ನಾಗಿ ಕಲಕ್ತಾನೇ ಬರಬೇಕು. ಗಟ್ಟಿ ಆಗ್ತಾ ಇರ್ತದೆ ಅದು. ಅದು ಗಟ್ಟಿ ಆಗೋವರೆಗೂ ಕೈ ಆಡಿಸ್ತಾನೇ ಇರಬೇಕು. ನಾವು ಸಿಮ್ಮಲ್ಲಿ ಉರಿ ಇಟ್ಕೊಂಡ್ರೆ ಅದೇನು ಗಂಟಾಗೋದಿಲ್ಲ. ಹಾಗೆ ಮಿಕ್ಸ್ ಮಾಡ್ತಾ ಮಾಡ್ತಾ ಒಂದು ಕೋಲಿನ ಸಹಾಯದಿಂದ ಕೂಡ ಅದನ್ನು ನಾವು ಮಾಡ್ಕೊಳ್ಬೋದು. ನೋಡಿ, ಇವಾಗ ಅದು ಸ್ವಲ್ಪ ತಳ ಹಿಡಿಯೋಕ್ಕೆ ನಾವು ಬಿಡಬಾರ್ದು. ತಕ್ಷಣದಲ್ಲೇ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ಐದರಿಂದ ಹತ್ತು ನಿಮಿಷಗಳಿದ್ದರೆ ಸಾಕಾಗುತ್ತೆ ನೋಡಿ ಈ ಒಂದು ಡಿಫ್ರೆಂಟಾಗಿರುವ ರೆಸಿಪಿ ಮಾಡೋಕ್ಕೆ. ನೋಡಿ, ಈಗ ಈ ಹಿಟ್ಟು ಚೆನ್ನಾಗಿ ಹಬೆಯಲ್ಲೇ ಸ್ವಲ್ಪ ಹೊತ್ತು ಹೀಗೆ ಬೆಂದು ಬಿಡಬೇಕು. ಇವಾಗ ಹದವಾಗಿ ಬೆಂದಿದೆ ಇದು. ಹಿಟ್ಟೆಲ್ಲ ಚೆನ್ನಾಗಿ ಬೆಂದಿದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ ನೋಡಿ. ಈಗ ಒಂದು ಬೌಲ್ ತುಂಬಾ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವ ಈರುಳ್ಳಿ, ಹಾಗೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವ ನಾಟಿ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹಸಿಮೆಣಸಿನ್ಕಾಯಿ ಕಟ್ ಮಾಡಿರೋದು, ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕಿ ಮತ್ತೆ ಹಿಟ್ಟನ್ನು ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ತಾ ಇರ್ಬೋದು ನೀವು, ಮಿಕ್ಕಿರುವ ದೋಸೆ ಹಿಟ್ಟಲ್ಲಿ ಇಷ್ಟು ಡಿಫ್ರೆಂಟಾಗಿ ಮಾಡ್ಬೋದಾ ಅಂತ ನೀವೇ ಆಶ್ಚರ್ಯ ಪಡ್ತೀರಾ. ಒಂದು ಬಟ್ಟೆ ಹಿಡ್ಕೊಂಡು ಈ ರೀತಿಯಾಗಿ ಚೆನ್ನಾಗಿ ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ತಾನೆ ಇರಬೇಕು. ನಾವು ಹಾಕಿರುವ ಈರುಳ್ಳಿ ಆಗಿರ್ಬೋದು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹಸಿ ಅಂಶ ಎಲ್ಲ ಹೊರಟೋಗುತ್ತೆ. ಹಿಟ್ಟಿಗೆಲ್ಲ ಚೆನ್ನಾಗಿ ಮಿಕ್ಸ್ ಆದ ತಕ್ಷಣ ನೋಡಿ ಕೈಗೆ ಅಂಟೋದಿಲ್ಲ. ಈ ರೀತಿಯಾಗಿ ಉಂಡೆ ಕಟ್ಟೋಕ್ಕೆ ಬಂದ ತಕ್ಷಣವೇ ನೋಡಿ ಇದು ಹಿಟ್ಟು ಬೆಂದಿದೆ. ಇವಾಗ ನಾವು ಇದನ್ನು ತಟ್ಟೆಗೆ ತಗೊಳ್ಳೋಣ. ನೋಡಿ, ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಸ್ವಲ್ಪ ಕೂಡ ಕೈಗೆ ಅಂಟೋದಿಲ್ಲ, ಹಿಟ್ಟು ತುಂಬ ಚೆನ್ನಾಗಿ ಬೆಂದಿದೆ. ಈಗ ಸ್ವಲ್ಪ ಎಣ್ಣೆಯನ್ನು ಹಾಕಿ ಹಿಟ್ಟಿಗೆ ಸ್ವಲ್ಪ ಈ ರೀತಿಯಾಗಿ ನೋಡಿ ಚೆನ್ನಾಗಿ ಕಲಿಸ್ಕೊಂಬಿಡೋಣ. ಇನ್ನು ಸ್ವಲ್ಪ ಹಿಟ್ಟು ಹದವಾಗಿ ಬರುತ್ತೆ ಅಂತ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದನ್ನಿವಾಗ ನೀವು ಯಾವ ರೀತಿ ಮಾಮೂಲಾಗಿ ವಡೆ ರೀತಿಯಾಗಿ ಏನಾದರೂ ಬಿಟ್ಕೊಳ್ಬೋದು, ಉಂಡೆ ಉಂಡೆಗಳ ರೀತಿಯಾಗಿ ಬಿಟ್ಕೊಳ್ಬೋದು, ಬಜಿ ಬೊಂಡ ಥರ ಬಿಟ್ಕೊಳ್ಬೋದು, ಮತ್ತು ಈ ಕಜ್ಜಾಯ ಮಾಡ್ತೀವಿ ನಾವು ಆ ರೀತಿ ಆದರೂ ಮಾಡ್ಕೊಳ್ಬೋದು. ನೋಡಿ, ಹಿಟ್ಟನ್ನು ಈ ರೀತಿ ಒಂದೆರಡು ಚಮಚ ಎಣ್ಣೆಯಲ್ಲಿ ಈ ರೀತಿ ಕಲಿಸ್ಕೊಂಡು ಈಗ ಉಂಡೆ ಮಾಡ್ಕೊಂಬಿಡೋಣ. ನೋಡಿ, ಇವಾಗ ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ನಿಮಗೆ ಯಾವ ಸೈಜ್ ಬೇಕೋ ನೋಡಿಕೊಂಡು ಆ ಸೈಜ್ಗೆ ನೀವು ಉಂಡೆನ ಮಾಡ್ಕೊಳ್ಬೋದು. ಬೇಕಿದ್ರೆ ಇದಕ್ಕೂ ಸ್ವಲ್ಪ ಚಿಕ್ಕ ಸೈಜಿಗಾದರೂ ಮಾಡ್ಕೊಳ್ಬೋದು. ಸಂಜೆ ಟೈಮಲ್ಲಿ ದೋಸೆ ಹಿಟ್ಟು ಮಿಕ್ಕಿದಾಗ ಈ ರೀತಿ ಮಕ್ಕಳಿಗೆ ಸ್ನ್ಯಾಕ್ಸ್ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಮತ್ತೆ ದೋಸೆ ಹಿಟ್ಟು ಮಿಕ್ಕಿದಾಗ ಇದೇ ರೀತಿ ಮಾಡಿ ತಿಂತೀರಾ. ನೋಡಿ, ಎಲ್ಲ ಒಂದು ಈ ಹಿಟ್ಟನ್ನು ಈ ರೀತಿಯಾಗಿ ನಾನು ಮಾಡ್ಕೊಳ್ತಾ ಇದ್ದೀನಿ, ವಡೆ ರೀತಿಯಾಗಿ ಮಾಡ್ಕೊಳ್ತಾ ಇದ್ದೀನಿ.
ಈ ರೀತಿ ಹೋಲ್ ಮಾಡಿಕೊಂಡ್ರೆ ಚೆನ್ನಾಗಿ ಬೆಂದುಬಿಡುತ್ತೆ. ಹಾಗಾಗಿ ಹೋಲ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಎಲ್ಲವೂ ಈ ರೀತಿ ವಡೆ ಆಕಾರದಲ್ಲಿ ಮಾಡಿ ಒಂದು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಶೇಪ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಈಗ ಇವನ್ನ ಕರ್ಕೊಳ್ಳೋಣ. ಈಗ ನಾನು ಬಾಣಲೆಗೆ ಎಣ್ಣೆ ಹಾಕಿಟ್ಟಿದ್ದೀನಿ. ಚೆನ್ನಾಗಿ ಎಣ್ಣೆ ಕಾಯಬೇಕು. ಎಣ್ಣೆ ಕಾಯದೇ ಇದ್ದರೆ ಇದನ್ನು ಹಾಕಿದರೆ ಇದು ಚೆನ್ನಾಗಿ ಬೇಯೋದಿಲ್ಲ. ಈಗ ನೋಡಿ ಎಣ್ಣೆ ಚೆನ್ನಾಗಿ ಕಾದಿದೆ. ಈಗ ಒಂದೊಂದೇ ಹಾಕ್ಕೊಳ್ಳೋಣ. ಏನು ಸ್ವಲ್ಪ ಹೊತ್ತಲ್ಲಿ ಬೆಂದ್ಬಿಡುತ್ತೆ. ಎಣ್ಣೆನೂ ಕೂಡ ಜಾಸ್ತಿ ಹೀರ್ಕೊಳ್ಳೋದಿಲ್ಲ ಇದು ಈ ರೆಸಿಪಿ. ನೋಡಿ ಇವಾಗ ನಾನು ಒಂದು ನಾಲ್ಕರಿಂದ ಐದು ಹಾಕ್ಕೊಂಡು ಈ ರೀತಿಯಾಗಿ ಒಂದು ವುಡ್ಡನ್ ಇದರಲ್ಲಿ ನಾವು ಈ ರೀತಿ ತಿರುಗಿಸ್ತಾ ಇದ್ದರೆ ಅಂಟೋದಿಲ್ಲ ಈ ಒಂದು ಸೌಟಿಗೆ. ನೋಡಿ ಈ ರೀತಿ ಎರಡೂ ಕಡೆಯೂ ಚೆನ್ನಾಗಿ ಬೆಂದು ಬೆಂದ್ಬಿಡಬೇಕು. ನಂತರ ನಾವು ಇದನ್ನು ಉಲ್ಟಾ ಮಾಡಿ ಮಾಡಿ ಒಂದೆರಡು ಸಲ ಈ ರೀತಿಯಾಗಿ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಬೇಕು ಸ್ಟವ್ ಉರಿಯನ್ನು. ಎಣ್ಣೆ ಕಾದ ತಕ್ಷಣ ಮೀಡಿಯಮ್ ಇಟ್ಕೊಂಡು ಬಿಡಬೇಕು. ಮತ್ತು ದೊಡ್ಡ ಉರಿಯಲ್ಲಿ ಇಟ್ಕೊಂಡ್ರೆ ಒಳಗಡೆ ಎಲ್ಲ ಬೇಯೋದಿಲ್ಲ. ಹಾಗಾಗಿ ಇವಾಗ ನೋಡಿ ಎಲ್ಲ ಕಲರ್ ಚೇಂಜ್ ಆಗಿದೆ. ಈ ರೀತಿ ಗೋಲ್ಡನ್ ಕಲರ್ ಬರಬೇಕು ಎಲ್ಲವೂ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ. ನಾವು ಇದಕ್ಕೆ ಸಪ್ರೇಟಾಗಿ ಹಿಟ್ಟು ಕಲಸಿ ರೆಡಿ ಮಾಡಿದರೂ ಕೂಡ ಹೀಗೆ ಬರೋದಿಲ್ಲ. ಮಿಕ್ಕಿರೋ ದೋಸೆ ಹಿಟ್ಟಲ್ಲಿ ಮಾಡಿದೀವ ಅಂತ ನಮಗೆ ಆಶ್ಚರ್ಯ ಆಗುತ್ತೆ, ಅಷ್ಟೊಂದು ಚೆನ್ನಾಗಿ ಬರುತ್ತೆ. ನೋಡಿ ಇವಾಗ ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಈ ರೀತಿಯಾಗಿ ಎಣ್ಣೆನ ತೆಕ್ಕೊಳ್ತಾ ಇದ್ದೀನಿ. ಇದನ್ನೀಗ ತಟ್ಟೆಗೆ ಹಾಕ್ಕೊಳ್ಳೋಣ. ಇದೇ ರೀತಿಯಾಗಿ ಮಾಡಿರುವ ಎಲ್ಲ ಒಂದು ಒಂದು ವಡೆಗಳನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಇವಾಗ ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿತ್ತು, ರುಚಿ ಕೂಡ ಸಖತ್ತಾಗಿತ್ತು. ಹಾಗೆ ನಿಮಗೆ ಮಾಡೋಕ್ಕೂ ತೊನ್ ಕಷ್ಟ ಆಗೋದಿಲ್ಲ. ಇದು ತುಂಬ ಸುಲಭವಾಗಿ ಯಾರಿಗೆ ನಿಮಗೆ ಉದ್ದಿನ ಬೇಳೆ ವಡೆನ ಯಾರಿಗೆ ಮಾಡೋಕ್ಕೆ ಬರೋದಿಲ್ಲ ನೋಡಿ, ಅಂಥವರು ದೋಸೆ ಹಿಟ್ಟಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ನೀವೇ ಅನ್ಕೋತೀರಾ, ನೀವು ನೆನೆಸಿ ರೆಡಿ ಮಾಡಿ ಪ್ರಿಪರೇಷನ್ ಮಾಡಿದ್ರೂ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ ಅದು, ಅಷ್ಟೊಂದು ಚೆನ್ನಾಗಿ ಬಂದಿತ್ತು ಸ್ನೇಹಿತರೆ. ನೀವು ಕೂಡ ಒಂದು ಸಲ ದೋಸೆ ಹಿಟ್ಟಂತೂ ಇದ್ದೇ ಇರುತ್ತೆ. ಸಾಮಾನ್ಯವಾಗಿ ತಿಂಡಿಗೆ ದೋಸೆಗಳನ್ನು ಮಾಡ್ತಾ ಇರ್ತೀವಿ, ದೋಸೆ ಹಿಟ್ಟು ಅಥವಾ ಇಡ್ಲಿ ಹಿಟ್ಟು. ಒಮ್ಮೆ ಈ ರೀತಿಯಾಗಿ ಟ್ರೈ ಮಾಡಿ ನೋಡಿ, ನಿಮ್ಮೆಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಡಿಫ್ರೆಂಟಾಗಿರೋದು ಅಂತಲೇ ಹೇಳ್ಬೋದು. ಗರಿಗರಿಯಾಗಿ ಬೆಂದಿತ್ತು. ಇದ್ರ ಜೊತೆಗೆ ಬೇಕಿದ್ರೆ ಟೊಮೆಟೊ ಸಾಸ್ ಅಥವಾ ಖಾರ ಚಟ್ನಿ ಇದ್ರೂ ಚೆನ್ನಾಗಿರುತ್ತೆ, ಹಾಗೇನಾದರೂ ತಿನ್ಬೋದು. ನೋಡಿ ಉದ್ದಿನ ವಡೆ ಥರನೇ ಬಂದಿತ್ತು, ಒಳಗಡೆ ತುಂಬ ಚೆನ್ನಾಗಿ ಬೆಂದಿತ್ತು. ಹಾಗಾಗಿ ಈ ರೆಸಿಪಿನ ನೀವು ಟ್ರೈ ಮಾಡಲೇಬೇಕು, ತುಂಬ ಚೆನ್ನಾಗಿತ್ತು. ಇವತ್ತಿನ ಸಿಂಪಲ್ ಆಗಿರುವ ದೋಸೆ ಹಿಟ್ಟಲ್ಲಿ ಮಾಡಿರುವ ರೆಸಿಪಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.